ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮ್ಗೆ ಏನು ತೋರ್ಸೋಕೆ ಬಂದೀನಿ ಅಂದರೆ eerulli tokku. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಏ ಅಪ್ಪ, ಬಿಸಿ ಅನ್ನದ ಜೊತೆಗೆ, ಬಿಸಿ ಈ ರೊಟ್ಟಿಗಳು ಚಪಾತಿಗಳ ಜೊತೆಗಂತೂ ನಮ್ಮಂಥವ್ರು ನಿಮ್ಮಂಥವ್ರಾದರೆ ಮುದ್ದೆಗೆ ಹಚ್ಕೊಂಡು ತಿಂದು ನಡಿ ಅಂದ್ಬಿಡ್ತೀವಿ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಂದು ಸತಿ ಇದನ್ನು ಮಾಡಿದ್ರಿ ಅಂತಂದರೆ ನೀವು ಪಕ್ಕ ಅಡಿಕ್ಟ್ ಹಾಕಿ ಆಗೇ ಆಗ್ತೀರ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ನಾಲ್ಕು ಈರುಳ್ಳಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ತೊಳೆದು ಒಂದು ಒಣ ಬಟ್ಟೆಯಲ್ಲಿ ಒರೆಸಿಟ್ಟಿದ್ದೀನಿ. ನೀರಿನ ಅಂಶ ಒಂದು ಚೂರು ಇರಬಾರ್ದು, ಹಿಂಗೆ ದೊಡ್ಡ ದೊಡ್ಡಕ್ಕೆ ಹೆಚ್ಕೊಂಡು ಇಟ್ಕೋಬೇಕು. ಒಂದು ನೀರಿನ ಅಂಶ ಇರಬಾರ್ದು, ಹಂಗೆ ಒಂದು ಒಣ ಬಟ್ಟೆ ತಗೊಂಡು ಒರೆಸಿಡ್ಬೇಕು. ಆಮೇಲೆ ಇಲ್ಲಿ ನೋಡಿ, ಚಮಚದಲ್ಲಿ ಅಳತೆ ತೋರಿಸ್ತಾ ಇದ್ದೀನಿ. ಈ ಚಮಚದಲ್ಲಿ ಅರ್ಧ ಚಮಚ ಮೆಂತ್ಯಕಾಳು ತಗೊಂಡಿದ್ದೀನಿ. ಅರ್ಧ ಚಮಚ ಸಾಕು, ಜಾಸ್ತಿ ತಗೊಳಕ್ಕೆ ಹೋಗ್ಬೇಡ್ರಿ. ನಾನು ತೋರಿಸಿರೋ ಅಳತೆಗೆ ಅರ್ಧ ಚಮಚ ಮೆಂತ್ಯಕಾಳು, ಒಂದು ಚಮಚ ಸಾಸಿವೆ, ಅದೇ ಚಮಚದಲ್ಲಿ ಒಂದು ಚಮಚ ಸಾಸಿವೆ. ನಾನು ಇಲ್ಲೊಂದು ಮೂರು ಜವಾರಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ನಿಂಬೆಹಣ್ಣಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ಆಮೇಲೆ ಬೆಲ್ಲ, ಚೂರೇ ಚೂರು ಬೆಲ್ಲ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಇನ್ನೇನು ಎಣ್ಣೆ ಇವೆಲ್ಲ ಬೇಕಾಗ್ತಾವಲ್ಲ ಅವನ್ನಲ್ಲೇ ಇದು ಮಾಡ್ಕೊಂತ ತೋರಿಸ್ತೀನಿ ಬರ್ರಿ. ಒಂದು ಸತಿ ಎಲ್ಲ ಅಚ್ಚುಕಟ್ಟಾಗಿ ನೋಡ್ಕೊಳ್ರಿ. ಅಥವಾ ನಾನು ಏನು ಅಳತೆ ತೋರಿಸಿದ್ದೀನಿ ಅಷ್ಟೇ ಮಾಡಿ ಚೆನ್ನಾಗಿರ್ತವೆ. ಇಲ್ಲಿ ಖಾರಕ್ಕೆ ಕಡ್ಡಿಗಾಯಿ ಒಂಚೂರು ಒಂದು ಸ್ವಲ್ಪ ಬ್ಯಾಡಗಿ ಮೆಣ್ಸಿನ್ಕಾಯಿ ಸ್ವಲ್ಪ ತಗೊಂಡಿದ್ದೀನಿ. ನೀವು ಅಷ್ಟೇ, ಇದು ನಾನು ಏನು ತೋರಿಸಿದ್ದೀನಿ ಇಷ್ಟೇ ತಗೊಳ್ರಿ. ಒಂದು ಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕಡ್ಡಿಗಾಯಿ, ಬಣ್ಣಕ್ಕೆ ಒಂದು ನಾಲ್ಕೈದು ಬ್ಯಾಡಗಿ ಮೆಣ್ಸಿನ್ಕಾಯಿ. ಫಸ್ಟಿಗೆ ನಾವಿಲ್ಲಿ ಮೆಂತ್ಯಕಾಳನ್ನ ಮತ್ತು ಸಾಸಿವೆ ಕಾಳನ್ನ ಚೆನ್ನಾಗಿ ಹುರಿಬೇಕಾಗುತ್ತೆ. ಘಮ ಅದು ಘಮ ಬಿಡೋವರೆಗೂ ಸಣ್ಣ ಉರಿನಲ್ಲೇ ಚೆನ್ನಾಗಿ ಹುರಿಬೇಕು ಮೆಂತ್ಯಕಾಳು. ಅದು ಹೊಂಬಣ್ಣಕ್ಕೆ ಬರೋ ತನಕ ಉರಿ ಜಾಸ್ತಿ ಇಕ್ಕೊಂಡು ಹುರಿಬೇಡ್ರಿ, ಒಂಚೂರು ಸಣ್ಣ ಉರಿ ಇಟ್ಕೊಂಡೇ ಒಳ್ಳೆ ಹದಕ್ಕೆ ಬರೋ ಥರ ಚೆನ್ನಾಗಿ ಹುರಿಬೇಕು. ಮೆಂತ್ಯಕಾಳನ್ನ ಜಾಸ್ತಿ ಮಾತ್ರ ತಗೊಳಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ತಗೊಂಡ್ರಿ ಅಂತಂದರೆ ಅದು ವಿಷಗರಿಯುತ್ತೆ, ತಿನ್ನೋಕ್ಕಾಗಲ್ಲ. ಹಾಗಾಗಿ ಒಂದು ಸ್ವಲ್ಪ ನಾನು ಎಷ್ಟು ತೋರಿಸ್ತೀನಿ ಅಷ್ಟೇ ತಗೊಳ್ರಿ. ಒಂದು ಐದು ಈರುಳ್ಳಿ ತಗೊಂಡ್ರೆ ನಡೆಯುತ್ತೆ ನೀವೇನು. ಆಮೇಲೆ ಅದನ್ನ ಒಂದು ಸಣ್ಣ ಜಾರಿಗೆ ಹಾಕಿಡ್ರಿ, ಮಿಕ್ಸಿ ಜಾರಿಗೆ ಅದನ್ನ ಪುಡಿ ಮಾಡ್ಕೋಬೇಕು. ಆಮೇಲೆ ಹಿಂದೆ ಗುಟ್ಟಲ್ಲೇ ಸಾಸಿವೆ ಕಾಳು ಹಾಕಿಳ್ರಿ. ಸಾಸಿವೆ ಕಾಳು ಹುರಿಯೋದಕ್ಕೇನು ಭಾಳ ಹೊತ್ತು ಬೇಕಾಗಲ್ಲ, ಹಾಗಾಗಿ ಅನ್ನಷ್ಟೊತ್ತಿಗೆ ಅವು ಚಿಟಪಟ ಅಂತೇಳಿ ಹುರಿದು ಬಿಡ್ತವೆ. ಮತ್ತು ಅವನು ಅಷ್ಟೇ ಸೀಸ್ಬಿಡ್ರಿ, ಸಣ್ಣ ಉರಿನಲ್ಲೇ ಚೆನ್ನಾಗಿ ಅವು ಚಿಟಪಟ ಅನ್ನೋ ತನಕ ಹುರಿದ್ಬಿಟ್ಟು ಅಲ್ಲೇನು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀವಲ್ಲ ಅದಕ್ಕೇ ಹಾಕ್ಯಳ್ರಿ. ಅದನ್ನು ಪುಡಿ ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಪುಡಿ ಮಾಡಬೇಕು. ಇನ್ನೇನು ಇಷ್ಟಿಷ್ಟೇ ಇದ್ವಲ್ಲ ಅದಕ್ಕೆ ಅದಕ್ಕೆ ಹಾಕ್ತಿದ್ದೀನಿ ಅಂತ ಅದೇನು ಆಗಾಗ ಅಷ್ಟು ತಣ್ಣಗಾಗ್ತವೆ. ಆಮೇಲೆ ಒಂದು ದಪ್ಪ ತಳ ಇರೋ ಪಾತ್ರೆ ಇಟ್ಕೊಂಡು ನಾವಿಲ್ಲಿ ಖಾರಕ್ಕೆ ಒಣಮೆಣ್ಸಿಕಾಯಿ ಮತ್ತು ಒಣಮೆಣ್ಸಿಕಾಯಿ ತಗೊಂಡಿವಲ್ಲ, ಒಂದು ನಾಲ್ಕು ಬ್ಯಾಡಗಿ, ಒಂದು ನಾಲ್ಕು ಕಡ್ಡಿಗಾಯಿ ನೋಡಿರಿ, ಇದು ಒಂದು ಜಾರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಣಮೆಣ್ಸಿಕಾಯಿನೂ ಹುರಿದ್ಬಿಟ್ಟು ಅವನು ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಒಂದು ತೊಟ್ಟು ಎಣ್ಣೆ ಹಾಕಬೇಕು, ಒಂದು ಎರಡನೇ ಎಣ್ಣೆ ಬಿಟ್ಟು ಕೈ ಬಿಡ್ದಂಗೆ ಚೆನ್ನಾಗಿ ಗೂರಾಡಿ ಒಣಮೆಣ್ಸಿಕಾಯಿನ ಹುರ್ಕೋಬೇಕಾಗತ್ತೆ. ಯಾಕಂದರೆ ಈ ಮೆಣ್ಸಿನ್ಕಾಯಿ ಸೀದ್ವು ಅಂತಂದರೆ ಅದೂ ಅಷ್ಟೇ ವಿಷಗರಿ ಹಂಗಾಗಿ ಮೆಣ್ಸಿನ್ಕಾಯಿದು ಯಾವ್ದಾರು ಅಡುಗೆ ಮಾಡ್ಕೋಬೇಕಾದ್ರೆ ಅವನು ಸೀಯಿಸ್ಬಾರ್ದು. ಹಿಂಗೆ ಬಿಡಲಾರ್ದು ಹಿಂಗೆ ಚೆನ್ನಾಗಿ ಗೂರಾಡ್ಕ್ಯಂತ ಸಣ್ಣ ಉರಿನಲ್ಲೇ ಚೆನ್ನಾಗಿ ಅವನ್ನ ಹುರಿಬೇಕು. ಯಾವುದೇ ಮಸಾಲೆ ಪದಾರ್ಥಗಳಾಗ್ಬೋದು, ಯಾವುದೇ ಆಗ್ಬೋದು.
ಇವು ಚೆನ್ನಾಗಿ ಹುರಿದಿದ್ದಾದಮೇಲೆ ನೀವು ಇದನ್ನೊಂದು ತಟ್ಟಿಗೆ ಹಾಕಿ ಒತ್ತಟ್ಟಿಗೆ ಇಡ್ರಿ. ಅವು ಒಂಚೂರು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊ, ಬಿಸಿ ಇದ್ದಾಗಲೇ ಹಾಕಿಬಿಡ್ರಿ, ಗೊತ್ತಾಯ್ತಾ? ನೋಡಿರಿ, ನೀವು ಸಪ್ರೇಟಾಗಿ ತಗೊಂಡಿದ್ದೀನಿ ಒಂದು ತಟ್ಟಿಗೆ. ಆಮೇಲಿಂದ ಇನ್ನೊಂದು ತೊಟ್ಟು ಎಣ್ಣೆ ಬಿಟ್ಟು ಈರುಳ್ಳಿ ಹುರ್ಕೋಬೇಕು. ಇದೇ ನೋಡಿರಿ ಭಾಳ ಅಂದರೆ ಭಾಳ ಮುಖ್ಯವಾದ್ದು ಅಂತಂದರೆ ಈರುಳ್ಳಿನ ಚೆನ್ನಾಗಿ ಹುರಿಬೇಕು. ಇದೇ ನಿಮಗೆ ಚಟ್ನಿ, ಇದು ಚಟ್ನಿ ಎಲ್ಲ ತೊಕ್ಕಿಗೆ ಭಾಳ ರುಚಿ ಕೊಡತಕ್ಕಂಥ ಹಂತ ಅಂದರೆ ಇದೆ, ಗೊತ್ತಾಯ್ತಾ? ಎಣ್ಣೆ ಬಿಟ್ಟು ಸಣ್ಣೂರಿಗೆ ಒಂಚೂರು ಜಾಸ್ತಿ ಹುರಿಟ್ಕೊಂಡು ಸೀಸಬಾರ್ದು ಈರುಳ್ಳಿ. ಸೀಸ್ದಂಗೆ ಇವು ಅಷ್ಟೇ ಬಣ್ಣ ಬದಲಾಗೋ ತನಕ, ಅಂದರೆ ಹೊಂಬಣ್ಣಕ್ಕೆ ಬರೋ ತನಕನೂ ಚೆನ್ನಾಗಿ ಹುರಿಬೇಕು, ಎರಡ್ಕೆ ಮೂರ್ಕೆ ಹಿಂಗೆ ಗುರಾಡ್ತಾ, ಗೊತ್ತಾಯ್ತಾ? ಈರುಳ್ಳಿ ನೀವು ಚೆನ್ನಾಗಿ ಹುರಿದ್ರಿ ಅಂತಂದರೆ ತೊಕ್ಕು ಭಾಳ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಜವಾರಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಅವನ್ನೇನು ಮ್ಯಾಗ್ಲು ತೊಪ್ಪೆ ತೆಗಿಯಲ್ಲ, ಹಂಗೆ ಅವನ್ನ ಉಜ್ಜಿ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕ್ಬಿಡ್ತೀನಿ. ಯಾವಾಗ ಹಾಕ್ಬೇಕಪ್ಪ ಅಂದರೆ ಈರುಳ್ಳಿ ಒಂದು ಒಂದು ಎಂಬತ್ತು ಭಾಗ ಚೆನ್ನಾಗಿ ಹುರಿದಿರಬೇಕು ಆವಾಗ. ಇದನ್ನ ಪುಡಿ ಮಾಡ್ಕೆ ಬರ್ತೀನಿ ನಾನು ಇವಾಗ. ನೋಡಿ, ಮೆಣಸಿನ್ಕಾಯಿ, ಸಾಸಿವೆ ಕಾಳು, ಮೆಂತೆ, ಒಣಮೆಣ್ಸಿನ್ಕಾಯಿ ಹಾಕಿ ಪುಡಿ ಮಾಡ್ಕೊಬರ್ತೀನಿ. ಅಷ್ಟೋ ತನಕ ಇದನ್ನು ಹಿಂಗೆ ಹುರಿತಾ ಇದ್ದೀನಿ, ಆಯಿತಾ? ನೋಡಿರಿ, ಪುಡಿ ಮಾಡ್ಕೊಬಂದು ಈ ಥರ ನುಣ್ಣಗೆ ಮಾಡ್ಕೊಳ್ರಿ. ದೊರ್ಗ ಬರ್ಗ ಇದ್ದರೂ ತೊಂದರೆ ಇಲ್ಲ, ನುಣ್ಣಗಿದ್ರೂ ತೊಂದರೆ ಇಲ್ಲ. ಅಲ್ಲ, ಇದು ಇದು ದೊರ್ಗ ಬರ್ಗ ಇರಬಾರ್ದು, ಪುಡಿ ಪುಡಿ ನುಣ್ಣಗಿರಬೇಕು. ಈರುಳ್ಳಿನ ಚೆನ್ನಾಗಿ ಹುರಿಬೇಕು ನೀವು. ಯಾಕಂತಂದರೆ ಈರುಳ್ಳಿ ಚೆನ್ನಾಗಿ ಹುರಿದಿಲ್ಲ ಅಂತಂದರೆ ತೊಕ್ಕು ಕೆಡುತ್ತೆ, ಬಾ ಗಾಢ ಕೆಡುತ್ತೆ. ತಿಂಗ್ಳುಗಟ್ಟಲೆ ತಿಂಗ್ಳುಗಟ್ಟಲೆ ಇಟ್ಟರು ಕೆಡಲ್ಲ. ಯಾವಾಗಪ್ಪ ಅಂತಂದರೆ ಎಲ್ಲೂ ಕೂಡ ನೀರಿನ ಪಸೆ ಒಂಚೂರು ಇರಬಾರ್ದು. ಈರುಳ್ಳಿನ ಹೆಚ್ಚಿದಾಗಲಿ, ಮತ್ತು ಚಾಕುನಾಗಾಗಲಿ, ಆ ಪ್ಲೇಟಿಗಾಗಲಿ, ಈ ರುಬ್ತೀವಲ್ಲ ಜ ಮಿಕ್ಸಿ ಜಾರ್ಗಳಿಗೆಲ್ಲ ರುಬ್ತೀವಲ್ಲ ಅದರಲ್ಲಾಗಲಿ ಎಲ್ಲೂ ನೀರಿನ ಅಂಶ ಇರಬಾರ್ದು. ಬೆಳ್ಳುಳ್ಳಿ ನೋಡ್ರಿ, ಬೆಳ್ಳುಳ್ಳಿನ ಒಂದು ಇದಕ್ಕೆ ಹಾಕ್ಯಂತಿದ್ದೀನಿ. ಮೂರು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಜವಾರಿ ಹೈಬ್ರಿಡ್ ಏನಾದರೂ ಒಂದು ಹಾಕ್ರಿ ಸಾಕು. ಆಮೇಲೆ ಹುಣಸೆಹಣ್ಣು ಒಂದು ಇಷ್ಟು ಹುಣಸೆಹಣ್ಣು ನೋಡಿರಿ, ಇದನ್ನು ಇದ್ರ ಜೊತೆಗೆ ಹಾಕ್ಕೋಬೇಕು. ನೋಡಿರಿ, ಈರುಳ್ಳಿ ಈಗಾಗಲೇ ಒಂದು ಎಂಬತ್ತು ಭಾಗ ಚೆನ್ನಾಗಿ ಹುರಿದೈತೆ ಎಣ್ಣೆಲಿ. ಅವಾಗ ಇವನ್ನ ಹಾಕ್ಕೊಂಡು ಇವನು ಅಷ್ಟೇ ಅದ್ರ ಜೊತೆಗೆ ಚೆನ್ನಾಗಿ ಹುರಿಬೇಕು, ಗೊತ್ತಾಯ್ತಾ? ಬೆಳ್ಳುಳ್ಳಿ ನಿಮಗೆ ಆಗಲ್ಲ ಅಂತಂದರೆ ಬೆಳ್ಳುಳ್ಳಿ ಬಿಡ್ಬೋದು. ಬೆಳ್ಳುಳ್ಳಿ ನಾವು ತಿನ್ನಲ್ಲ ಅಂತಂದರೆ ಬೆಳ್ಳುಳ್ಳಿನ ಎಗರಿಸ್ರಿ ಅಷ್ಟೇ. ಹುಣಸೆಹಣ್ಣು ಹಾಕ್ಕೊಂಡಿದ್ದೀರಾ. ತೀರಾ ನಮಗೆ ಅದು ಬೆಳ್ಳುಳ್ಳಿ ಹಾಕಿಲ್ಲ ಅಂದರೆ ಚೆನ್ನಾಗಾಗಲ್ಲ ಅಂದರೆ ಒಗ್ಗರಣೆ ಹಾಕ್ಬೇಕಾದ್ರೆ ಒಂಚೂರು ಹಿಂಗೆ ಹಾಕ್ರಿ ಅಷ್ಟೇ. ಇಲ್ಲ ಅಂತಂದರೆ ನೀವು ಇಂಗು ಬೆಳ್ಳುಳ್ಳಿ ಇವೆರಡೂ ಬಿಟ್ಟು ಮಾಡ್ಬೋದು, ಅದು ಕೂಡ ಭಾಳ ಚೆನ್ನಾಗಿರುತ್ತೆ, ಗೊತ್ತಾಯ್ತಾ? ಹಾಂ ನೋಡಿರಿ, ಒಂದಿಷ್ಟು ಹುರ್ಕೊಂಡ್ರೆ ಸಾಕು, ಆಯಿತಾ? ಇದನ್ನು ಅಷ್ಟೇ ತಣ್ಣಗಾಗಬೇಕು. ಇದನ್ನು ಇವಾಗ ರುಬ್ಕೆ ಬರಬೇಕು. ನಿಮಗೆ ಇಲ್ಲಿ ನಿಮಗೆ ಎರಡು ಆಪ್ಷನ್ಸ್ ಇದೆ. ಏನಪ್ಪ ಅಂತಂದರೆ ನಿಮಗೆ ನುಣ್ಣಗಾದರೂ ಮಾಡ್ಕೋಬೋದು, ಇಲ್ಲ ಒಂಚೂರು ದೊರ್ಗ ಬರ್ಗಾದರೂ ಮಾಡ್ಕೋಬೋದು ಇದನ್ನ ತೊಕ್ಕನ. ನನಗೆ ಒಂಚೂರು ನುಣ್ಣಗಿದ್ದು ತೀರಾ ನುಣ್ಣಗಿದ್ರೆ ಅಷ್ಟು ಇಷ್ಟ ಆಗಲ್ಲ ಅಂತೇಳಿ ಒಂಚೂರು ದೊರ್ಗ ಬರ್ಗ ಮಾಡ್ಕೊಂಡಿದ್ದೀನಿ. ನಿಮಗೆ ತುಂಬ ಅಂದರೆ ತುಂಬ ನುಣ್ಣಗೆ ಬೇಕಪ್ಪ ಅಂತಂದರೆ ನೀವು ಫಸ್ಟಿಗೆ ಈರುಳ್ಳಿ ಹಾಕ್ಕೊಂಡು ಒಂದು ಸತಿ ರುಬ್ಕೊಬಿಡ್ರಿ. ಈರುಳ್ಳಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ರಿ. ಆಮೇಲೆ ಮಿಕ್ಕಿರೋ ಪುಡಿ ಹಾಕ್ಕೊಂಡು ಇನ್ನೊಂದು ರೌಂಡ್ ಹಿಂಗೆ ಗರಣಿಸ್ಕೊಂಡ್ರೆ ಸರಿಯಾಗುತ್ತೆ. ನಾನೇನು ಮಾಡ್ತೀನಪ್ಪ ಇಲ್ಲಿ ಅಂದರೆ ಸ್ವಲ್ಪ ದೊರ್ಗ ಬರ್ಗ ಬೇಕಿರೋದ್ರಿಂದ ಅಷ್ಟು ಒಂದೇ ಸತಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ಪುಡಿ ಅದೆಲ್ಲದನ್ನು.
ನೀವು ಒಂಚೂರು ಬೇಕಾದ್ರೆ ಈರುಳ್ಳಿ ಫಸ್ಟ್ಗೆ ರುಬ್ಕೊಂಡು ಅದು ನುಣ್ಣಗಾದ್ಮೇಲೆ ಆಮೇಲೆ ಇದು ಮೆಂತ್ಯ ಪುಡಿ ಇದೆ ಇದೆಯಲ್ಲ, ಮೆಂತ್ಯ ಸಾಸಿವೆ ಒಣಮೆಣ್ಸಿನ್ಕಾಯಿ ಪುಡಿ, ಅದನ್ನು ಹಾಕ್ಕೊಂಡು ರುಬ್ಬೋದು ನೀವು. ಇದಾದರೆ ನಿಮ್ಗೆ ಒಂಚೂರು ಈಸಿ ಆಗುತ್ತೆ. ನೀವು ಫಸ್ಟ್ಗೆ ಈರುಳ್ಳಿ ರುಬ್ಕೊಬಿಡ್ರಿ ನೀವು. ನನಗೆ ಅಂತಂದರೆ ರೂಢಿ ಇರೋದ್ರಿಂದ ಅತ್ತ ಹೆಂಗೆ ಕುಲ್ಡಂಬಳ್ಡ ಮಾಡಿ ನಡಿ ಅಂತೀನತ್ತೆ. ಈ ಪುಡಿ ಇದಕ್ಕೆ ಹಾಕಿ ಹಾಕ್ಯಂತಿದ್ದೀನಿ, ಒಟ್ಟಿಗೆ ಹಾಕ್ಯಂತಿದ್ದೀನಿ. ನೀವು ಈರುಳ್ಳಿ ನುಣ್ಣು ರುಬ್ಬಿದಾದ್ಮೇಲೆ ಇದನ್ನ ಹಾಕ್ಯಳ್ರಿ, ಗೊತ್ತಾತಾ? ಅಷ್ಟು ಹಾಕ್ ಹಾಕ್ಕೊಳ್ರಿ, ಚೆನ್ನಾಗಿರುತ್ತಪ್ಪ. ನೀವು ಒಂದು ಸತಿ ಬೇಕಾದ್ರೆ ನೋಡಿರಿ, ನಿಮಗಂತೂ ಪಕ್ಕ ಇಷ್ಟ ಆಗುತ್ತೆ. ಬೆಲ್ಲ ನಿಮ್ಮಿಷ್ಟ, ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಈರುಳ್ಳಿ ಸ್ವಲ್ಪ ಸೀಗ್ ಸೀಗ್ ಈರುಳ್ಳಿ ಭಾಳ ಸೀಗ್ ಸೀಗಿದ್ರೆ ಹಾಕ್ಬಿಡ್ರಿ, ಇಲ್ಲ ನಾರ್ಮಲಾಗಿದ್ದಾವೆ ಅಂದರೆ ಒಂಚೂರು ಬೆಲ್ಲ ಹಾಕ್ರಿ. ಬೆಲ್ಲ ಹಾಕಿರೋ ಒಂಥರ ಚೆನ್ನಾಗಿ ಅದು. ಉಪ್ಪು ನೋಡಿ ಹಾಕ್ರಿ, ಎಷ್ಟು ಬೇಕೋ ಅಷ್ಟು. ತೀರಾ ಉಪ್ಪಟ್ಟೆ ಉರುಳು ಮಾಡ್ಕೊಬೇಡ್ರಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ನೀವು ಇವಾಗ ಇದನ್ನ. ನಾನು ದೊರ್ಗ ಬರ್ಗ ರುಬ್ತೀನಿ, ನಿಮ್ಗೆ ರುಣ್ಣು ನುಣ್ಣು ಬೇಕಂದರೆ ನುಣ್ಣಗೆ ರುಬ್ಕೋಬೋದು ನೀವು. ಆಮೇಲೆ ನೀರು ಪಾರು ಹಾಕ್ಕೊಂಡು ರುಬ್ಬಂಗಿಲ್ಲ ಇದನ್ನು, ನೀರು ಮಾತ್ರ ಹಾಕೇ ಬಿಡ್ರಿ. ಹಂಗೆ ಇದನ್ನು ನೀರು ಹಾಕೊಂಡಂಗೆ ರುಬ್ಬಕ್ಕೆ, ಯಾಕಂದರೆ ಈರುಳ್ಳಿನೆಲ್ಲ ಈರುಳ್ಳಿ ಈರುಳ್ಳಿನಲ್ಲೂ ನೀರಿನಂಶ ಇರುತ್ತೆ ಆಯಿತಾ. ಹಂಗಾಗಿ ನೀರು ಹಾಕೊಳ್ಳೋದು ಬೇಡ. ಆಮೇಲೆ ಈರುಳ್ಳಿಯಾಗಿ ನೀರಿನಂಶ ಇರುತ್ತೆ, ನೀರು ಮುಟ್ಟಿಸ್ಬಾರ್ದು ಅಂತ ಅಂತ ಅನ್ಬಾರ್ದು. ಯಾಕಂದ್ರೆ ನಾವು ಇದು ಅದು ಸ್ವಾಭಾವಿಕವಾಗಿರೋದು ಈರುಳ್ಳಿನಲ್ಲಿ, ಹಂಗಾಗಿ ಅದರಿಂದ ಕೆಡಲ್ಲ. ನಾವು ಮ್ಯಾಗಲ್ ನೀ ಮೇಲಿನ ನೀರು ಏನಾದ್ರು ಒಂಚೂರು ಚಿಮ್ಕ್ ನೀರು ನೀರಿನ ದನಿ ಬಿತ್ತು ಅಂತಂದರೆ, ಇವು ಯಾವ ಥರ ಈರುಳ್ಳಿನಲ್ಲೂ ಚೆನ್ನಾಗಿ ಒರೆಸ್ದಂಗೆ ಮಾಡಿದ್ವಿ ಅಂತಂದರೆ ಒಂದು ತಿಂಗ್ಳ ತನಕ ಇಡೋಕ್ಕಾಗಲ್ಲ, ಗಾಢ ಕೆಡುತ್ತೆ ಅಂತ ಅಷ್ಟೇ, ಗೊತ್ತಾಯ್ತಾ? ಇಲ್ಲ ನಿಮ್ಗೆ ಹಂಗೆ ಯಾರು ಗುಮಾನಿ ಇತ್ತು ಅಂತಂದರೆ ಫ್ರಿಜ್ನಾಗ ಇಟ್ಕೊಂಡು ತಿನ್ನಿರಿ ಅಷ್ಟೇ, ಏನಾಗಲ್ಲ. ಆಮೇಲಿಂದ ಒಂದು ಅದೇ ಬಾಣಲಿ ಇಟ್ಕೊಂಡು ಆ ಬಾಣಲಿ ಚೆನ್ನಾಗಿ ಕಾದ ಮೇಲೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಅವು ಚಿಟಪಟ ಅಂತಂದಮೇಲೆ ಕರ್ಬೇವಿನ ಸೊಪ್ಪು ಹಾಕಿ ನಾವಿಲ್ಲೇನು ರುಬ್ಬಿಟ್ಕೊಂಡಿದ್ದೀವಲ್ಲ ಈರುಳ್ಳಿ ಮತ್ತು ಪುಡಿ ಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ, ಮೆಂತ್ಯ, ಸಾಸಿವೆ ಅದು ಮತ್ತು ಈರುಳ್ಳಿ, ಬೆಲ್ಲ ಇದೆಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಸಣ್ಣೂರಿನಲ್ಲೇ ಇದೇ ಎಣ್ಣೆಯಲ್ಲಿ ಚೆನ್ನಾಗಿ ಮಾಗಿಸ್ಬೇಕು, ಎಣ್ಣೆ ಬಿಡೋ ತನಕನೂ ಆಯಿತಾ. ಆವಾಗ ಇದು ರುಚಿ ಭಾಳ ಅಂದರೆ ಭಾಳ ಚೆನ್ನಾಗಿ ಬರುತ್ತೆ. ನೀವು ಮತ್ತೆ ಅರ್ಧಂಬರ್ಧ ಮಾಡಿದ್ರಿ ಅಂತಂದರೆ ಸ್ವಲ್ಪ ಅಷ್ಟು ರುಚಿ ಬರೋಲ್ಲ. ಅದೇ ಸಣ್ಣೂರಿನಲ್ಲೇ ಚೆನ್ನಾಗಿ ಉಪ್ಪು ಒಂಚೂರು ನೋಡಿರಿ, ಒಂಚೂರು ಉಪ್ಪು ಕಡಿಮೆ ಇತ್ತಂದರೆ ಉಪ್ಪು ಹಾಕ್ರಿ, ಖಾರ ಏನಾದರೂ ಕಡಿಮೆ ಇತ್ತಂದರೆ ಖಾರದ ಪುಡಿ ಹಾಕೋಬೋದು ನೀವು. ನೀವು ಒಣಮೆಣ್ಸಿಕಾಯಿ ಬದಲಿಗೆ ನೀವು ಅಚ್ಕಾರದ ಪುಡಿ ಮನೇಲೇ ಮಾಡ್ಕೊಂಡಿದ್ರೆ ಅಚ್ಕಾರದ ಪುಡಿನೂ ಹಾಕ್ಬೋದು, ಅದು ಚೆನ್ನಾಗಿರುತ್ತೆ. ಈ ಮೆಣ್ಸಿಕಾಯಿ ಹುರಿದು ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ, ಗೊತ್ತಾಯ್ತಾ? ಹೀಗೆ ಚೆನ್ನಾಗಿ ಅದು ಎಣ್ಣೆ ಬಿಡೋ ತನಕನೂ ಸಣ್ಣೂರಿನಲ್ಲೇ ಚೆನ್ನಾಗಿ ಅದು ಹುರಿಬೇಕು ನೀವು ಎಣ್ಣೆ ಜೊತೆಗೇ, ಅಂದರೆ ಮಾಗಿಸ್ಬೇಕು ಅಂತ. ಆಮೇಲೆ ಇನ್ನೇನಪ್ಪ ಅಂತಂದರೆ ಮತ್ತೆ ಜಾರ್ ತೊಳೆದು ಕೂಡ ನೀರು ಹಾಕಂಗಿಲ್ಲ. ಆಮೇಲೆ ಅದು ಕೈಯಲ್ಲೇ ಸೀಟಿ ಹಾಕ್ಬೇಕು ಅದಕ್ಕೆ, ಗೊತ್ತಾಯ್ತಾ? ನೀರು ಒಂದು ಹನಿನೂ ನೀರು ಬೀಳಬಾರ್ದು. ನೀವು ತಿಂಗಳಾನ್ಗಟ್ಲೆ ಇಡ್ತೀರ ಅಂತಂದರೆ, ಇಲ್ಲ ಒಂದು ಎರಡು ಮೂರು ದಿನದ ತಿಂದು ನಡಿ ಅಂತೀವಿ ಅನ್ನೋದಾದರೆ ಏನು ತೊಂದರೆ ಇಲ್ಲ, ಏನು ಅಷ್ಟೊಂದೇನು ಕಾಳಜಿ ವಹಿಸಿ ಮಾಡಬೇಕಾಗಿಲ್ಲ. ಒಂಚೂರು ಆದಷ್ಟು ನೀ ಎಲ್ಲೂ ನೀರಿಂದ ಹನಿ ಬೀಳ್ದಂಗೆ ನೋಡ್ಕೊಳ್ರಿ ಅಷ್ಟೇ. ನೋಡಿರಿ ಹಿಂಗೆ ಚೆನ್ನಾಗಿ ಅದು ತಳ ಬಿಡ್ತಾ ಬರುತ್ತೆ, ತಳ ಬಿಡುತ್ತೆ, ಎಣ್ಣೆನೂ ಸಪ್ರೇಟ್ ಆಗುತ್ತೆ, ಆವಾಗ ಚೆನ್ನಾಗಿ ಆಗ್ತೈತೆ ಅಂತ ಅರ್ಥ ಆಯಿತಾ. ಅಷ್ಟಕ್ಕೆ ಮಾಡಿದ್ರಿ ಅಂತಂದರೆ ಚೆನ್ನಾಗಿ ಬರುತ್ತೆ. ಯಾವುದೇ ಅಡುಗೆ ಆಗ್ಬೋದು. ಭಾಳ ಜನ ಹೇಳ್ತಾರೆ ಯೂಟ್ಯೂಬ್ ಅಡುಗೆಗಳು ಮಾಡಿದರೆ ನಾವು ಬರೋದೇ ಇಲ್ಲ, ಎಲ್ಲ ಕೆಟ್ಟೋಗ್ತವೆ ಅಂತೇಳಿ. ಯಾಕಪ್ಪ ಅಂತಂದರೆ ನಾವು ಸರಿಯಾಗಿ ಗಮನ ಕೊಟ್ಟು ನೋಡಿರೋದಿಲ್ಲ ಹೆಚ್ಚಾಗಿ, ಆಯಿತಾ? ಅವ್ರೇನು ತೋರಿಸಿರ್ತಾರೆ, ನಾನೊಬ್ಬನೇ ಅಂತಲ್ಲ, ಏನು ಬಾರಿ ನಾನೇ ದೊಡ್ಡ ಸೂರ, ನನ್ನ ನಾನು ಕರೆಕ್ಟಾಗಿ ಹೇಳ್ತೀನಿ ಅಂತಲ್ಲ. ಯಾರದೇ ಯೂಟ್ಯೂಬ್ ಚಾನಲ್ ಆಗ್ಬೋದು, ಅವ್ರು ಏನು ಹೇಳಿರ್ತಾರೆ ಅದೇ ಅಳ್ತೆನ ಅಷ್ಟೇ ತಗೊಂಡು ಒಂದು ಸತಿ ಮಾಡಿದರೆ ನೀವು ಅಂದರೆ ಎಲ್ಲೂ ಕೆಟ್ಟೋಗಲ್ಲ, ಚೆನ್ನಾಗಿ ಬರುತ್ತೆ. ಆಮೇಲೆ ನಿಮಗೆ ಅದಕ್ಕಿಂತ ಕಡಿಮೆ ಬೇಕು, ಜಾಸ್ತಿ ಬೇಕು, ಅದನ್ನ ನೀವು ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಬೇಕಂದರೆ ಡಬಲ್ ಮಾಡ್ಕೋಬೇಕು, ಕಡಿಮೆ ಬೇಕಂದರೆ ಅರ್ಧ ಮಾಡ್ಕೋಬೇಕು. ಹಾಗಾಗಿ ಪದಾರ್ಥಗಳು ಏನೇನು ಇರ್ತವೆ ಅವನ್ನೆಲ್ಲವನ್ನು ಕೂಡ ಕರೆಕ್ಟಾಗಿ ಅವ್ರು ಎಷ್ಟು ಹೇಳಿರ್ತಾರೆ ಅಷ್ಟೇ ಹಾಕಿ ಮಾಡೋದ್ರಿಂದ ಚೆನ್ನಾಗಿ ನೋಡ್ಕೊಂಡು ಒತ್ತಟ್ಟಿಂದ ಅಚ್ಚುಕಟ್ಟಾಗಿ ನೋಡ್ಕೊಂಡು ಮಾಡಬೇಕು. ಆವಾಗ ಯಾವೂ ಕೆಟ್ಟೋಗಲ್ಲ, ಚೆನ್ನಾಗಿ ಬರುತ್ತೆ. ಹ್ಞೂ ನೋಡಿರಿ, ಎಲ್ಲ ತಳ ಬಿಡ್ತಲ್ಲ, ಇಷ್ಟು ಮಾಡಿ ಸ್ಟವ್ ಆಫ್ ಮಾಡಿ ಒಂದು ಗಾಜಿನ ಬಟ್ಲಿಗೆ ಹಾಕಿಟ್ರಿ ಅಂತಂದರೆ ಇರುತ್ತೆ, ಏನು ತೊಂದರೆ ಇಲ್ಲ. ಒಂಚೂರು ಎಣ್ಣೆ ಜಾಸ್ತಿ ಹಿಡಿಯುತ್ತೆ, ಆದರೂ ಏನು ತೊಂದರೆ ಇಲ್ಲ ಆರೋಗ್ಯಕ್ಕೆ. ಭಾಳ ಅಂತಂದರೆ ಭಾಳ ಒಳ್ಳೆಯದು. ಸರಿ ಆಯಿತು, ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.